Dear friends, welcome to my channel ಬದುಕಿನ ಭರವಸೆಗಳು. ಅಕ್ಕ ಮಹಾದೇವಿಯವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ವಚನ ಹೀಗಿದೆ. ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು. ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು. ಹದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯ ನೊಲ್ಲೆಯಯ್ಯ ನೀನು, ಹದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯ ನೊಲ್ಲೆಯಯ್ಯ ನೀನು. ಅರಿವು ಕಣ್ತೆರೆಯದವರಲ್ಲಿ ಆರತಿಯ ನೊಲ್ಲೆಯಯ್ಯ ನೀನು, ಅರಿವು ಕಣ್ತೆರೆಯದವರಲ್ಲಿ ಆರತಿಯ ನೊಲ್ಲೆಯಯ್ಯ ನೀನು. ಭಾವಶುದ್ಧವಿಲ್ಲದವರಲ್ಲಿ ಧೂಪವನೊಲ್ಲೆಯಯ್ಯ ನೀನು, ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯವನೊಲ್ಲೆಯಯ್ಯ ನೀನು. ಭಾವಶುದ್ಧವಿಲ್ಲದವರಲ್ಲಿ ಧೂಪವನೊಲ್ಲೆಯಯ್ಯ ನೀನು, ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯವನೊಲ್ಲೆಯಯ್ಯ ನೀನು. ತ್ರಿಕರಣ ಶುದ್ಧವಿಲ್ಲದವರಲ್ಲಿ ತಾಂಬೂಲವನೊಲ್ಲೆಯಯ್ಯ ನೀನು, ಹೃದಯ ಕಮಲ ಅರಳದವರಲ್ಲಿ ಇರಲೊಲ್ಲೆಯಯ್ಯ ನೀನು. ತ್ರಿಕರಣ ಶುದ್ಧವಿಲ್ಲದವರಲ್ಲಿ ತಾಂಬೂಲವನೊಲ್ಲೆಯಯ್ಯ ನೀನು, ಹೃದಯ ಕಮಲ ಅರಳದವರಲ್ಲಿ ಇರಲೊಲ್ಲೆಯಯ್ಯ ನೀನು. ಎನ್ನಲ್ಲಿ ಏನುಂಟೆಂದು ಕರಸ್ಥಲವ ನಿಂಬುಗೊಂಡೆ ಹೇಳಾ ಚನ್ನಮಲ್ಲಿಕಾರ್ಜುನಯ್ಯ, ಎನ್ನಲ್ಲಿ ಏನುಂಟೆಂದು ಕರಸ್ಥಲವ ನಿಂಬುಗೊಂಡೆ ಹೇಳಾ ಚನ್ನಮಲ್ಲಿಕಾರ್ಜುನಯ್ಯ. ಅಕ್ಕ ಮಹಾದೇವಿಯವರ ವಚನಗಳಲ್ಲಿ ಇದೊಂದು ಸುಪ್ರಸಿದ್ಧ ಸುಶ್ರಾವ್ಯ ಭಕ್ತಿ ಮತ್ತು ಭಾವಗೀತೆ. ಹೃದಯ ಶುದ್ಧಿಗೆ ಹೆಸರಾದ ಮಹಾದೇವಿಯಕ್ಕನ ಈ ಮೃದುಲ ವಚನವನ್ನು ವಿದುಷಿ ಸಂಗೀತ ಕಟ್ಟಿಯವರು ದೇಸಿ ರಾಗದಲ್ಲಿ ಅದ್ಭುತವಾಗಿ ಹಾಡಿದ್ದಾರೆ. ಅರ್ಥ ಹೀಗಿದೆ. ಅಂತಿಂಥವ ನೀನಲ್ಲ ಅನ್ನೋದನ್ನು ಸೂಚಿಸುವಂತೆ ಪ್ರತಿ ಸಾಲಿನ ತುದಿಗೂ ನೀನು ಶಬ್ದಕ್ಕೆ ಆಶ್ಚರ್ಯದ ಮುದ್ರೆಯನ್ನು ಒತ್ತಿರುವುದು ಇಲ್ಲಿ ಗಮನಾರ್ಹವಾದದ್ದು. ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯಯ್ಯ ನೀನು. ಇಲ್ಲಿ ತನು ಕರಗದವರಲ್ಲಿ ಅಂದರೆ ಸದಾ ದೇಹಭಾವದಲ್ಲೇ ಸಂಭ್ರಮಿಸ್ತಾ ಶ್ರಮದಿಂದ ದೂರ ಇದ್ದು ಆತ್ಮಾನುಭಾವಕ್ಕೆ ಎರವಾದವರಿಂದ ತನುವಿಗೆ ಹಿತವೆನಿಸುವ ಮಜ್ಜನ ಅಂದರೆ ಅಭಿಷೇಕವನ್ನು ಆ ಶಿವ ಮಾಡಿಸಿಕೊಳ್ಳೋದಿಲ್ಲ. ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು. ಮನ ಕರಗದವರು ಅಂದರೆ ಕ್ಷಣ ಕ್ಷಣಕ್ಕೂ ದಿಕ್ಕು ದಿಕ್ಕಿಗೆ ಅಂಡಲವ ಮನಸ್ಸನ್ನು ಹೊಂದಿದವರು, ಕರುಣಾಪೂರಿತ ಮನಸ್ಸನ್ನು ಹೊಂದಿಲ್ಲದೇ ಇರುವವರು. ಜೊತೆಗೆ ಮನುಷ್ಯರ ಹೃದಯಗಳು ಪುಷ್ಪದಂತೆ ಅರಳಿರಬೇಕು, ಒಂದು ಹಗುರ ಭಾವ ಇರಬೇಕು, ಕರುಣೆ ಅನ್ನೋದು ಹೂವಿನ ಪರಿಮಳದಂತೆ ಸದಾ ಘಮಘಮಿಸ್ತಾ ಇರಬೇಕು. ಅಂಥ ಮನಸ್ಸನ್ನು ಹೊಂದಿಲ್ಲದೆ ಇರುವವರಿಂದ ನೀನು ಪುಷ್ಪವನ್ನು ತೆಗೆದುಕೊಳ್ಳೋದಿಲ್ಲ ಅಂಥೇಳಿ ಅಕ್ಕ ಮಹಾದೇವಿಯವರು ಹೇಳ್ತಾರೆ.
ಹದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯನೊಲ್ಲೆಯಯ್ಯ ನೀನು. ಹದುಳಿಗರು ಅಂದರೆ ದೃಢವಾದ ಮನಸ್ಸು ಮತ್ತು ಅಂತರಂಗ ಶುದ್ಧಿ ಇಲ್ಲದೇ ಇರುವವರು ಅಂತ ಅರ್ಥ. ಅಂಥವರಿಂದ ನೀನು ಗಂಧಾಕ್ಷತೆಯನ್ನು ಬಯಸೋದಿಲ್ಲ, ಸ್ವೀಕರಿಸೋದಿಲ್ಲ ಅಂತ ಆ ಶಿವನ ಜೊತೆ ಅಕ್ಕ ಮಹಾದೇವಿಯವರು ಮಾತಿಗಿಳಿತಾರೆ. ಅರಿವು ಕಣ್ತೆರೆಯದವರಲ್ಲಿ ಅಂದರೆ ತನ್ನನ್ನು ತಾನು ಅರಿತುಕೊಳ್ಳದವನು, ಅರಿವೇ ಗುರು ಅನ್ನೋ ಹಾಗೆ ಅರಿವು ಅನ್ನೋ ಒಳಗಣ್ಣಿನಿಂದ ಅಂತರಂಗದಲ್ಲಿ ಬೆಳಕನ್ನು ಮೂಡಿಸಿಕೊಳ್ಳದೇ ಇರೋರಿಂದ ಕೈಯಲ್ಲಿ ಆರತಿ ತಟ್ಟೆ ಹಿಡಿದು ಬರೀ ತೋರ್ಪಡಿಕೆಗಾಗಿ ಡಾಂಬಿಕತೆಯಿಂದ ಮಾಡೋ ಆರತಿಯನ್ನು ಆ ಶಿವ ಸ್ವೀಕರಿಸೋದಿಲ್ಲ ಅನ್ನೋದು ಮಹಾದೇವಿ ಅಕ್ಕಗಳ ಮಾತು. ಭಾವ ಶುದ್ಧ ಇಲ್ಲದವರಲ್ಲಿ ಧೂಪವನೊಲ್ಲೆಯಯ್ಯ ನೀನು ಅಂದರೆ ಮನಸ್ಸಿನ ಭಾವನೆಗಳು, ತನು ಮನಗಳ ಜೊತೆಗೆ ಮನುಷ್ಯರ ಮನಸ್ಸಿನ ಭಾವನೆಗಳು, ಬದುಕಿನ ಭಾವಗಳು ಅಥವಾ ಅವರ ಬದುಕಿನ ರೀತಿಯೂ ಕೂಡ ಶುದ್ಧವಾಗಿರಬೇಕು. ಹಾಗೆ ಇಲ್ಲದೇ ಇರುವರಿಂದ ಆ ಶಿವನು ಧೂಪವನ್ನು ನಿರೀಕ್ಷಿಸುವುದಿಲ್ಲ, ಅದನ್ನು ತೆಗೆದುಕೊಳ್ಳೋದಿಲ್ಲ. ಇನ್ನು ಪರಿಣಾಮಿಗಳಲ್ಲದವರಲ್ಲಿ ಅಂದರೆ ಪೂರ್ಣ ಸಿದ್ಧಿಯ ಗುರಿ ಮುಟ್ಟದೇ ಇರುವವರು. ಯಾವುದೇ ಕೆಲಸವನ್ನು ಮಾಡಬೇಕಾದರೂ ನಮಗೆಲ್ಲರಿಗೂ ಒಂದು ಗುರಿ ಇರುತ್ತದೆ. ಆ ಗುರಿ ತಲುಪಬೇಕಾದ ಹಾದಿ ಶುದ್ಧವಾಗಿರಬೇಕು. ಅಪ್ರಾಮಾಣಿಕತೆ ಅಲ್ಲಿ ಸುಳಿದಿರಬಾರದು. ಗುರಿ ತಲುಪುವುದಕ್ಕೂ ಮೊದಲೇ ಮಧ್ಯಂತರದಲ್ಲಿ ಹಾದಿ ತಪ್ಪಿರಬಾರದು. ಹೀಗೆ ಪರಿಣಾಮಿಗಳಲ್ಲದವರಿಂದ ಆ ಶಿವನು ನೈವೇದ್ಯವನ್ನು ಸ್ವೀಕರಿಸೋದಿಲ್ಲ ಅನ್ನುತ್ತಾರೆ ಮಹಾದೇವಿ ಅಕ್ಕಗಳು. ತ್ರಿಕರಣ ಶುದ್ಧ ಇಲ್ಲದವರಲ್ಲಿ ತಾಂಬೂಲವನೊಲ್ಲೆಯಯ್ಯ ಅಂದರೆ ನಡೆ ನುಡಿ ಭಾವ, ನಡೆ ನುಡಿ ಮತ್ತು ಭಾವ ಅನ್ನೋ ಮೂರು ಕರಣಗಳು ಶುದ್ಧ ಇಲ್ಲದವರು ಅಂದರೆ ಮನುಷ್ಯರ ಬದುಕಿನ ರೀತಿ, ಮಾತನಾಡುವ ರೀತಿ ಮತ್ತು ಅವರ ಮನಸ್ಸಿನ ಭಾವ, ಈ ಮೂರು ಒಂದೇ ಆಗಿರಬೇಕು ಮತ್ತು ಶುದ್ಧವಾಗಿರಬೇಕು ಅಂತಾರೆ ಮಹಾದೇವಿ ಅಕ್ಕ. ಈ ಮೂರು ಶುದ್ಧವಿಲ್ಲದವರಿಂದ ತಾಂಬೂಲವನ್ನು ಆ ಶಿವ ಸ್ವೀಕರಿಸೋದಿಲ್ಲ ಅನ್ನೋದು ಮಹಾದೇವಿ ಅಕ್ಕಗಳ ತಿಳುವಳಿಕೆ. ಹೃದಯ ಕಮಲ ಅರಳದವರಲ್ಲಿ ಅಂದರೆ ಎಲ್ಲಕ್ಕೂ ಮೂಲ ಭಕ್ತಿಯ ಅಷ್ಟದಳ ಹೃದಯ ಕಮಲದಲ್ಲಿ ಇರಬೇಕು ಮತ್ತು ಅದು ಅರಳಿರಬೇಕು. ಇಲ್ಲವಾದರೆ ಅಂಥವರಿಂದ ಆ ಶಿವ ದೂರ ಆಗ್ತಾನೆ, ಅವರ ಜೊತೆ ಅವನು ಇರಲಾರ ಅಂತಾರೆ. ಈ ಕೊನೆಯ ಸಾಲಿನಲ್ಲಿ ಅಕ್ಕ ಮಹಾದೇವಿಯವರು ತುಂಬ ವಿನೀತ ಭಾವದಿಂದ ಎನ್ನಲ್ಲಿ ಏನುಂಟೆಂದು ಕರಸ್ಥಲವನಿಂಬುಗೊಂಡೆ ಅಂತ ಪ್ರಶ್ನಿಸ್ತಾರೆ ಚನ್ನಮಲ್ಲಿಕಾರ್ಜುನಯ್ಯನ. ಅದರ ಚನ್ನಮಲ್ಲಿಕಾರ್ಜುನಯ್ಯನ ಜೊತೆ ಮಾತನಾಡುತ್ತಾ ಅಕ್ಕ ಮಹಾದೇವಿಯವರು ಈ ಕೊನೆಯ ಸಾಲಿನಲ್ಲಿ ತುಂಬ ಭಾವಾವೇಶಕ್ಕೊಳಗಾಗ್ತಾರೆ. ಮೈಮೇಲಿನ ಬಟ್ಟೆಯನ್ನೇ ಕಿತ್ತೊಗೆದು ತ್ಯಾಗದ ಮಹಾನ್ ದಿವ್ಯತೆಯನ್ನು ಪಡೆದ ಅಕ್ಕ ಇಲ್ಲಿ ಚನ್ನಮಲ್ಲಿಕಾರ್ಜುನನನ್ನು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎನ್ನುವ ಬಸವಣ್ಣನವರ ನುಡಿಯಂತೆ ಇಲ್ಲಿ ಅಕ್ಕ ಮಹಾದೇವಿಯವರು ಕೂಡ ಅತ್ಯಂತ ನಮ್ರಳಾಗಿ ತಾನು ಕೂಡ ಈ ಯಾವ ಗುಣಗಳನ್ನು ಹೊಂದೇ ಇಲ್ಲವೇನೋ ಅನ್ನೋ ಹಾಗೆ ಎನ್ನಲ್ಲಿ ಏನುಂಟೆಂದು ಕರಸ್ಥಲವನಿಂಬುಗೊಂಡೆ ಅಂತ ಚನ್ನಮಲ್ಲಿಕಾರ್ಜುನನಲ್ಲಿ ತಾನೇ ಕಡೆ ಅನ್ನೋ ಒಂದು ಮಹಾ ವಿನಯದ ಭಾವವನ್ನು ಎತ್ತಿ ತೋರಿಸ್ತಾರೆ.
ಇಲ್ಲಿ ಅಕ್ಕ ಮಹಾದೇವಿಯವರ ಈ ಭಾವ ನಮಗೆ ಪ್ರಶಾಂತ ಸಾಗರದಂತೆ ಗೋಚರವಾಗ್ತದೆ ಅಂತ ನಾವು ತಿಳ್ಕೋಬಹುದು. ಖಾಲಿ ಕೊಡಗಳ ಕರ್ಕಶ ಗದ್ದಲದಲ್ಲಿ ಅನುಭಾವದ ಜಲ ತುಂಬಿದಾಗ ಅದು ತುಂಬಿದರೂ ತುಳುಕದೆ ತಣ್ಣಗಿರುವ ಈ ಭಕ್ತಿ ಭಾಂಡದ ಭಾವಪೂರ್ಣ ಮೌನ ಯಾರಿಗೂ ವೇದ್ಯ ಆಗೋದಿಲ್ಲ. ಆದರೆ ಮಹಾದೇವಿ ಅಕ್ಕಗಳ ಈ ಸೋಸಿದ ಭಕ್ತಿಗೆ ಒಲಿದ ಆ ಚನ್ನಮಲ್ಲಿಕಾರ್ಜುನ ಪ್ರೀತಿಯಿಂದ ಕರಸ್ಥಲವನಿಂಬುಗೊಂಡ ಎಂಬಲ್ಲಿಗೆ ಆತ್ಯಂತಿಕ ಪರಿಣಾಮವನ್ನು ನಮ್ಮ ಕಣ್ಣು ಮುಂದೆ ತೋರುತ್ತದೆ. ದೇಹವಿದ್ದು ದೇಹಭಾವವಿಲ್ಲವಾದರೆ ನಿಜವಾಗಿ ಅವರು ತನು ಕರಗಿದವರು. ಮನದ ಚಾಂಚಲ್ಯ ಗೆದ್ದು ಏಕೋಭಾವಕ್ಕೆ ಸಂದವರೇ ನಿಜಕ್ಕೂ ಮನ ಕರಗಿದವರು. ಸದಾ ಶಿವನಲ್ಲೇ ಬೆರೆತು ಏಕೋಭಾವದ ನೆಮ್ಮದಿಯಲ್ಲಿರುವವರೇ ಹದುಳಿಗರು. ಹೊರಗಣ್ಣಲ್ಲೇ ದ್ವಂದ್ವ ಜಗತ್ತು ನೋಡುತ್ತಾ ವಿಶ್ಲೇಷಣಾತ್ಮಕ ಗೊಂದಲಕ್ಕೆ ಬೀಳದೆ ಅಖಂಡ ದೃಷ್ಟಿಯಿಂದ ಹೃದಯದ ಮತ್ತು ಹಣೆಗಣ್ಣನ್ನು ತೆರೆದು ಸಕಲ ಚರಾಚರವನ್ನೂ ಒಗ್ಗೂಡಿಸಿ ನೋಡುವ ಸಂಶ್ಲೇಷಣಾತ್ಮಕ ದೃಷ್ಟಿ ರೂಢಿಸಿಕೊಂಡರೆ ಅವರೇ ಅರಿವುಳ್ಳ ಸಾಧಕರು. ಮೂರೂ ಕರಣಗಳ ಶುದ್ಧಿಯ ಮೂಲಕ ಹೃದಯ ಕಮಲ ಅರಳಿ ಅಚ್ಚ ಪರಿಣಾಮಿಗಳಾದವರೇ ನಿಜವಾದ ಭಕ್ತರು. ಇದೆಲ್ಲ ಸಾಕ್ಷಾತ್ಕಾರವಾದಂತೆ ನೆತ್ತಿಯಲ್ಲರಳುವ ಸಹಸ್ರದಳ ಕಮಲವೇ ಚನ್ನಮಲ್ಲಿಕಾರ್ಜುನನ ಮೂಲ ನೆಲೆ. ಅದೇ ಅಕ್ಕನ ಅಂತಿಮ ಗುರಿ, ಐಕ್ಯ ಸ್ಥಳವಾಗಿತ್ತು. ಜೀವನ್ಮುಕ್ತೆ ಅಕ್ಕ ಸರ್ವ ಸಮರ್ಪಣಾ ಭಾವದಿಂದ ತನು ಮನಗಳ ಕರಗಿಸಿ ಸರ್ವಭರಿತನಾಗಿ ಮುಖದೋರುವ ಚನ್ನಮಲ್ಲಿಕಾರ್ಜುನನನ್ನೇ ಗೆದ್ದುಕೊಂಡಳು. ಅವಳ ಗೆಲುವು ಇಡೀ ಸ್ತ್ರೀಕುಲದ ಅಸ್ಮಿತೆಯನ್ನು ಸಾರುವಂಥದ್ದು ಅನ್ನೋದು ಈ ವಚನದಿಂದ ನಮಗೆ ಅರ್ಥವಾಗುತ್ತದೆ. ವಚನದ ಭಾವಾರ್ಥ ತಮಗೆ ಬರಹ ರೂಪದಲ್ಲಿ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬ್ಲಾಗ್ನ ಲಿಂಕ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ಸೈಟ್ಗೆ ವಿಸಿಟ್ ಮಾಡಿ. ಶರಣು ಶರಣಾರ್ಥಿ.